ಅದಕ್ಕೆ ಹೇಳ್ತಾರೆ ಕ್ರೇಜ್ ಕಾ ಬಾಪ್ ಅಂತ, ಸುಮ್ ಸುಮ್ಮನೆ ಹೇಳೋದಿಲ್ಲ. ಯಾಕೆ ಅಂತಂದ್ರೆ ಒಬ್ಬ ನಟನ ಬಗ್ಗೆ ಇಷ್ಟೊಂದು ಅಭಿಮಾನ, ಇಷ್ಟೊಂದು ಪ್ರೀತಿ, ಇಷ್ಟೊಂದು ಫ್ಯಾನ್ಸ್ ಇರುವಂಥದ್ದು ನಿಜವಾಗ್ಲೂ ಕೂಡ ಹೆಮ್ಮೆ ಅನಿಸುತ್ತೆ. ಒಂದು ರೀತಿಯಾಗಿ ಪುಣ್ಯ ಮಾಡಿದಾರೋ ಗೊತ್ತಿಲ್ಲ, ಅಷ್ಟರ ಮಟ್ಟಿಗೆ ಪುಣ್ಯ ಮಾಡಿದ್ದಾರೆ ಅವರು. ಯಾಕೆ ಅಂತಂದ್ರೆ ಇಷ್ಟೊಂದು ಅಭಿಮಾನಿಗಳನ್ನ ಗಳಿಸ್ಕೊಳ್ಳುವಂಥದ್ದು ಇದೆಯಲ್ಲ. ನೋಡಿ, ಈಗ ಗಮನಿಸ್ತಾ ಇದ್ದೀವಿ, ಎಲ್ಲಿ ನೋಡಿದ್ರೂ ಕೂಡ ದರ್ಶನ ಅಭಿಮಯ ಅಭಿನಯದ ಒಂದ್ ಕಡೆ ಡೆವಿಲ್ ಸಿನಿಮಾದ ಸಾಂಗನ್ನ ಹಾಕಿಕೊಂಡು ಒಂದ್ ಕಡೆ ಹವಾ ಎಬ್ಬಿಸ್ಬಿಟ್ಟಿದ್ದಾರೆ. ಅದರ ಜೊತೆಗೆ ಡೆವಿಲ್ ಸಾಂಗ್ಗೆ ದರ್ಶನ್ ಅಭಿಮಾನಿಗಳು ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಏನಪ್ಪಾ ಈ ಸಾಂಗ್ ಹಿಂಗಿದೆ ಅಲ್ಲ, ಈ ಸಾಂಗ್ ಹಂಗಿದೆ ಅಲ್ಲ, ನಾವೆಲ್ಲರೂ ಕೂಡ ಅನ್ಕೊಂಡಿದ್ವಿ ಅಷ್ಟರ ಮಟ್ಟಿಗೆ ಹಂಗಿದೆ ಹಿಂಗಿದೆ ಅಂತ. ಆದ್ರೂ ಕೂಡ ಏನೇ ಆದ್ರೂ ಕೂಡ ಏನೇ ಬಂದ್ರೂ ಕೂಡ ಪ್ರಮುಖವಾಗಿ ಯಾರು ಏನೇ ಅಂದ್ರೂ ಕೂಡ ದರ್ಶನ್ ಅವರ ಕ್ರೇಜ್ ಮಾತ್ರ ಕಮ್ಮಿ ಆಗೋದಿಲ್ಲ, ಕಮ್ಮಿ ಆಗೋ ಅವಶ್ಯಕತೆನೇ ಇಲ್ಲ ರೀ. ಅಷ್ಟರ ಮಟ್ಟಿಗೆ ಹವಾವನ್ನ ಎಬ್ಬಿಸ್ತಾ ಇರುವಂಥದ್ದು. ಎಸ್, ಈಗ ಮತ್ತೊಂದು ಕಡೆ ನೋಡಿ, ಡೆವಿಲ್ ಸಿನಿಮಾ ಸಾಂಗ್ಗೆ ಈ ರೇಂಜ್ಗೆ ಒಂದ್ ಕಡೆ ಹವಾ ಇದೆ, ಸಿನಿಮಾ ಯಾವ ರೇಂಜಿಗೆ ಇರಬಹುದು ಅನ್ನುವಂಥದ್ದು ಅಭಿಮಾನಿಗಳಲ್ಲಿ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇರುವಂತದ್ದು. ಏನಪ್ಪಾ ಅಂತಂದ್ರೆ ಡೆವಿಲ್ ಸಿನಿಮಾ ಸಾಂಗ್ಗೆ ಈ ರೇಂಜಿಗಿದೆ, ಇನ್ನು ಸಿನಿಮಾ ಯಾವ ರೇಂಜಿಗೆ ಇರಬಹುದು? ಹಾಗಾದ್ರೆ ಇಷ್ಟರ ಮಟ್ಟಿಗೆ ನಿರೀಕ್ಷೆಯನ್ನ ಹುಟ್ಟು ಮಾಡ್ಕೊಳ್ತಾ ಇರುವಂತದ್ದು, ನಿರೀಕ್ಷೆಯನ್ನ ಹುಟ್ಟಿಸ್ತಾ ಇದೆ ಅಂತಂದ್ರೆ ಸಿನಿಮಾನೇ ಈ ರೀತಿಯಾಗಿ ಒಂದು ಕಡೆ ಇದೆಯಾ ಅಥವಾ ಸಾಂಗೇ ಇಷ್ಟರ ಮಟ್ಟಿಗೆ ಎಫೆಕ್ಟ್ ಆಗಿದೆ ಅಲ್ಲ, ಸಿನಿಮಾ ಯಾವ ರೇಂಜಿಗೆ ಇರ್ಬೋದು ಸ್ವಾಮಿ? ಸ್ಯಾಂಡ್ಲ್ವುಡ್ ದಾಖಲೆ ಬರೆಯೋದಕ್ಕೆ ಡೆವಿಲ್ ಒಂದು ಕಡೆ ರೆಡಿ, ಕೆಲವೇ ದಿನಗಳು ಮಾತ್ರ ಬಾಕಿ. ದಚ್ಚು ಫ್ಯಾನ್ಸ್ ರೆಡಿ ಆಗಿದ್ದಾರೆ, ಆರಡಿ ಕಟ್ಔಟ್ ಹಾಕೋದಕ್ಕೆ ರೆಡಿಯಾಗಿ ಬರ್ತಿದ್ದಾರೆ ದಾಸ. ರೆಡಿಯಾಗಿ ಒಂದ್ ಕಡೆ ಆರಡಿ ಕಟ್ಔಟ್ ಹಾಕೋದಕ್ಕೆ ರೆಡಿಯಾಗಿ ಬರ್ತಿದ್ದಾರೆ ಪ್ರಮುಖವಾಗಿ ದಾಸ. ಥಿಯೇಟರ್ ಮುಂದೆ ದರ್ಶನ್ ಕಟ್ಔಟ್ ಒಂದ್ ಕಡೆ ರೆಡಿ ಅಂತಾನೆ ಹೇಳ್ಬೋದು. ನೋಡಿ, ಗಮನಿಸ್ತಾ ಹೋದ್ರೆ ಸಾಕಷ್ಟು ಜನ ನಿರೀಕ್ಷೆ ಇದೆ ರೀ, ಒಂದರ ಒಂದರ ಮಟ್ಟಿಗೆ ನಿರೀಕ್ಷೆ ಇದೆ. ಏನಪ್ಪಾ ಅಂತಂದ್ರೆ ಡೆವಿಲ್ ಸಿನಿಮಾ ಸಾಂಗ್ಗೆ ಒಂದಿಷ್ಟು ಈ ರೇಂಜ್ಗೆ, ಯಾಕಂದ್ರೆ ಈ ಮೂರು ಸಾ ಸಾಂಗ್ಗಳನ್ನ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಬಹಳಷ್ಟು ಎಫೆಕ್ಟ್ ಆಗಿ ಆಗ್ತಾ ಇರುವಂಥದ್ದು, ಸಾಕಷ್ಟು ಜನರಿಗೆ ಕುತೂಹಲವನ್ನು ಮೂಡಿಸ್ತಾ ಇರುವಂಥದ್ದು ಅಂತಂದ್ರೆ ಒಂದು ಲವ್ ಸಾಂಗ್ ಆಗಿರ್ಬೋದು, ಅದರ ಜೊತೆಗೆ ಇದ್ರೆ ನೆಮ್ಮದಿ ಆಗಿರ್ಬೇಕು ಅನ್ನುವಂಥದ್ದು. ನಿಜವಾಗ್ಲೂ ಕೂಡ ಇದ್ರೆ ನೆಮ್ಮದಿ ಆಗಿರ್ಬೇಕು, ಎಲ್ಲಿದ್ರೂ ಕೂಡ ನೆಮ್ಮದಿ ಆಗಿರ್ಬೇಕು, ಹೌದು ಪರವಾಗಿಲ್ಲ, ಬಟ್ ಆ ನೆಮ್ಮದಿ ಆಗಿರ್ಬೇಕು ಅನ್ನುವಂಥದ್ದು ಅಂದ್ರೆ ಸಹಜವಾಗಿ ಒಂದಿಷ್ಟು ದರ್ಶನ್ ಅವರು ಮಾತಾಡುವಂಥ ಸಂದರ್ಭದಲ್ಲಿ ಆಡಿದಂಥ ಮಾತುಗಳಾಗಿರ್ಬೋದು, ಅಥವಾ ಏನೋ ಒಂದು ಕಾನ್ವರ್ಸೇಷನ್ ಸಂದರ್ಭದಲ್ಲಿ ಆಗಿದ್ದಂಥ ಒಂದಿಷ್ಟು ಈ ಮಾತುಗಳು ಅಂತ ಒಂದಿಷ್ಟು. ಯಾಕಂದ್ರೆ ಈ ವಿಚಾರಕ್ಕೆ ಈ ಹಿಂದೆಯೂ ಕೂಡ ಸಾಕಷ್ಟು ರೀತಿಯಾದಂಥ ವಿಮರ್ಶೆಗಳು ಬಂದಿದೆ. ಆ ಪರ ವಿರೋಧ ಪರ ವಿರೋಧ ಮಾತಾಡೋರು ಸಹಜವಾಗಿರ್ತಾರೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ಬೆಳೀತಾ ಇದ್ದಾನೆ ಅಂತಂದಾಗ್ಲೂ ಆಗಿರ್ಬೋದು, ಒಬ್ಬ ವ್ಯಕ್ತಿ ತುಳಿಬೇಕು ಅಂತಂದಾಗ್ಲೂ ಆಗಿರ್ಬೋದು, ಒಂದು ಕಡೆ ಆ ಕುಟುಂಬವನ್ನ ಹೆಂಗಾದ್ರೂ ಮಾಡಿ ಆ ಹೆಸರಿಲ್ಲಾರ್ದಂಗೆ ಮಾಡಬೇಕು ಅನ್ನುವಂಥದ್ದು ಸಾಕಷ್ಟು ಜನರ ಒಂದಿಷ್ಟು ಪ್ರಯತ್ನ ಕೂಡ ನಡೆದಿತ್ತು, ಗೊತ್ತಿಲ್ಲ. ಬಟ್ ಇದೀಗ ನೋಡಿ, ಈಗ ಸಿನಿಮಾ ವಿಚಾರಕ್ಕೆ ಅಂತ ಬಂದಾಗ ಸಾಂಗ್ ಈ ರೇಂಜಿಗೆ ಹೈಪ್ ಅನ್ನ ಕೊಡ್ತಾ ಇದೆ, ಅಭಿಮಾನಿಗಳು ಇಷ್ಟರ ಮಟ್ಟಿಗೆ ಸಂಭ್ರಮಿಸ್ತಾ ಇದ್ದಾರೆ. ಹಾಗಾದ್ರೆ ಈ ಸಿನಿಮಾ ಏನಾದ್ರೂ ರಿಲೀಸ್ ಆದಂತ ಸಂದರ್ಭದಲ್ಲಿ ಸಾಂಗ್ಗೆ ಈ ರೀತಿಯಾದಂತ ಪ್ರಮೋಷನ್ ಒಂದು ರೀತಿಯಾಗಿ ಆ ಸಾಂಗ್ ಇಷ್ಟರ ಮಟ್ಟಿಗೆ ಎಫೆಕ್ಟಿವ್ ಆಗಿ ಬರುವಂತ ಕೆಲಸ ಆಗಿರ್ಬೋದು. ಅಭಿಮಾನಿಗಳು ಬಹಳಷ್ಟು ನಿರೀಕ್ಷೆಯನ್ನ ಮಾಡ್ತಾ ಇದ್ರು. ಒಂದು ಕಡೆ ಆ ನಿರೀಕ್ಷೆಯೂ ಕೂಡ ಮೀರಿ ಒಂದು ಕಡೆ ಏನಾದರೂ ಸಾಂಗ್ ಬಂದಿದೆಯಾ? ಯಾಕಂದ್ರೆ ಈ ಸಿನಿಮಾ ಯಾವ ರೀತಿ ಆಗಿರ್ಬೋದು, ಯಾವ ಆಂಗಲ್ ಅಲ್ಲಿ ತೆಗೆದುಕೊಂಡು ಹೋಗಿರ್ಬೋದು, ಒಂದು ರೀತಿಯಾಗಿ ಥ್ರಿಲ್ಲರ್ ಇಟ್ಟಿದ್ದಾರಾ ಅಥವಾ ಫುಲ್ ಆಕ್ಷನ್ ಆಗಿದೆ? ಯಾಕಂದ್ರೆ ಆ ಫೋಟೋಗಳನ್ನ ನೋಡಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ದರ್ಶನ್ ಅವರ ಒಂದು ಲುಕ್ ಆಗಿರ್ಬೋದು, ಆ ಪ್ರತಿಯೊಂದು ಆ ಆ ಗಾಗಲ್ ಹಾಕೊಂಡಂಥ ಸಂದರ್ಭದಲ್ಲಿ ಕೊಡುವಂಥ ಲುಕ್ ಆಗಿರ್ಬೋದು, ಅವರ ಸ್ಮೈಲ್ ಆಗಿರ್ಬೋದು, ಆ ಡೈಲಾಗ್ಗಳಾಗಿರ್ಬೋದು, ಎಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಸಿಕ್ಕಾಪಟ್ಟೆ ಹೈಪ್ ಕೊಡ್ತಾ ಇದೆ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಹೈಪ್ ಕೊಡ್ತಾ ಇದೆ. ಹೌದಪ್ಪ, ಡೆವಿಲ್ ಸಿನಿಮಾ ಇದೇ ರೀತಿಯಾಗಿದೆ, ಹಿಂಗೆ ನಾವು ರೆಡಿ ಮಾಡಿದ್ದೀವಿ. ಈಗ ಸದ್ಯಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಜಾಗತಿಕ ಮಟ್ಟದಲ್ಲಿ ಏನು ನಡೀತಾ ಇದೆ ಅದೇ ಸ್ಟೋರಿಗಳನ್ನ ಕವರ್ ಮಾಡ್ಕೊಂಡು ಒಂದಿಷ್ಟು ಸಿನಿಮಾ ಮಾಡಿದ್ದೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಯಾಕಂದ್ರೆ ಊಹೆ ಮಾಡ್ಕೊಳ್ತಾ ಇದ್ದಾರೆ ಅಭಿಮಾನಿಗಳು ಕೂಡ. ಒಂದು ಕಡೆ ಅಭಿಮಾನಿಗಳ ಜೊತೆಗೆ ಜನರು ಕೂಡ ಊಹೆ ಮಾಡ್ತಾ ಇದ್ದಾರೆ. ನೋಡ್ರಿ, ದರ್ಶನ್ ಇನ್ನೂ ಒಂದು ಕಡೆ ಸಿನಿಮಾನೇ ರಿಲೀಸ್ ಆಗಿಲ್ಲ, ಇಷ್ಟರ ಮಟ್ಟಿಗೆ ಹೈಪ್ ಹೋಗ್ತಾ ಇದೆ, ಇಷ್ಟರ ಮಟ್ಟಿಗೆ ಸ್ಯಾಂಡ್ಲ್ವುಡ್ನಲ್ಲಿ ದರ್ಶನ್ ಒಂದು ಕಡೆ ಬರ್ತಾ ಇದ್ದಾರೆ ಅಂತಂದ್ರೆ ಸಾಕು, ಆ ಕಾರ್ಯಕ್ರಮಗಳಾಗಿರ್ಬೋದು, ಯಾವುದೇ ಒಂದು ಫಂಕ್ಷನ್ಗಾಗಿರ್ಬೋದು, ಅಷ್ಟರ ಮಟ್ಟಿಗೆ ಹವಾ ಇರುತ್ತೆ. ಅದರ ಜೊತೆಗೆ ಏನಾದರೂ ಸಿನಿಮಾ ಸಂದರ್ಭದಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಏನಾದರೂ ಬಂದರೆ ಹಿಂಗಿರುತ್ತೆ ಗೊತ್ತಾ? ಅಭಿಮಾನಿಗಳಂತೂ ಕೇಳಕ್ಕೆ ಹೋಗಬೇಡಿ, ಕೇಳಕ್ಕೆ ಹೋಗಬೇಡಿ, ಅಷ್ಟರ ಮಟ್ಟಿಗೆ ಖುಷಿ ಆಗ್ತಾರೆ. ನೋಡಿ, ಈಗ ಸ್ಯಾಂಡ್ಲ್ವುಡ್ನಲ್ಲಿ ದಾಖಲೆ ಬರೆಯೋದಕ್ಕೆ ಡೆವಿಲ್ ಒಂದ್ ಕಡೆ ರೆಡಿ ಆಗಿದೆ ಅಂತಾರೆ, ಬರೆದಿಟ್ಕೊಳ್ಳಿ. ಆದ್ರೆ ಇತಿಹಾಸದ ಪುಟದಲ್ಲಿ ಒಂದಿಷ್ಟು ಬರೆದಿಟ್ಕೊಳ್ಳಿ. ಯಾಕೆ ಅಂತಂದ್ರೆ ಸ್ಯಾಂಡ್ಲ್ವುಡ್ನಲ್ಲಿ ಈಗ ಇರುವಂಥ ದಾಖಲೆಗಳನ್ನ ಉಡೀಸ್ ಮಾಡೋದಕ್ಕೆ, ಪುಡಿ ಪುಡಿ ಮಾಡೋದಕ್ಕೆ ಡೆವಿಲ್ ಒಂದು ಕಡೆ ರೆಡಿ ಆಗಿದೆ ಅಂತಾನೆ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಆ ಡೆವಿಲ್ ಒಂದು ಕಡೆ ಸೌಂಡು ಹಾರಾಡ್ತಾ ಇದೆ. ಡಿಸೆಂಬರ್ನಲ್ಲಿ ಕೇವಲ ಬರೀ ಡೆವಿಲ್ ಮಾತ್ರ ಸೌಂಡ್ ಇರುತ್ತೆ, ಡೆವಿಲ್ ಮಾತ್ರ ಸೌಂಡ್ ಇರುತ್ತೆ. ಅಷ್ಟರ ಮಟ್ಟಿಗೆ ಡೆವಿಲ್ ಒಂದು ಕಡೆ ರೆಡಿ ಆಗಿದೆ ಅಂತ ಹೇಳ್ಬೋದು. ಅಭಿಮಾನಿಗಳು ಕೂಡ ರೆಡಿ ಆಗಿಬಿಟ್ಟಿದ್ದಾರೆ, ಟೊಂಕ ಕಟ್ಟಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಅದೇನಾದ್ರೂ ಆಗ್ಲಿ, ಅದೇನಾದ್ರೂ ಆಗುತ್ತೆ, ನೋಡ ಬಿಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಯಾಕೆ ಅಂತಂದ್ರೆ ಡೆವಿಲ್ ಸಿನಿಮಾವನ್ನ ಸಕ್ಸಸ್ ಮಾಡೋದಕ್ಕೆ ಅಭಿಮಾನಿಗಳು, ಫ್ಯಾನ್ಸ್ ಒಂದು ಕಡೆ ಎಲ್ಲರೂ ಕೂಡ ಪ್ರಮುಖವಾಗಿ ಅವರ ಮುಂದೆ ನಿಂತಿದ್ದು ವಿಜಯಲಕ್ಷ್ಮಿ ದರ್ಶನ್. ಯಾಕೆ ಅಂತಂದ್ರೆ ಎಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಅತ್ತಿಗೆ ಒಂದು ಕಡೆ ಮುಂದೆ ನಿಂತ್ಬಿಟ್ಟಿದ್ದಾರೆ. ಹೆಂಗಾದ್ರೂ ಮಾಡಿ ಈ ಸಿನಿಮಾವನ್ನ ಗೆದ್ದೇ ಗೆಲ್ಲಿಸಬೇಕು. ಸಾಂಗೇ ಇಷ್ಟರ ಮಟ್ಟಿಗೆ ಹೈಪ್ ಕೊಡ್ತಾ ಇದೆ ಅಂತಂದಾಗ ಸಿನಿಮಾ ಯಾವ ರೇಂಜಿಗೆ ಇರಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಅಭಿಮಾನಿಗಳಲ್ಲಿ ಕುತೂಹಲವನ್ನು ಮೂಡಿಸುವಂತ ಕೆಲಸ ಆಗ್ತಾ ಇದೆ. ಇನ್ನೇನ್ರಿ, ಕೆಲವೇ ದಿನಗಳು ಮಾತ್ರ ಬಾಕಿ, ಇನ್ನೇನು ಕೆಲವೇ ದಿನ ಬಾಕಿ. ಆ ದಿನಗಳಲ್ಲಿ ಏನೇನಾಗುತ್ತೋ, ಏನ್ ಕಥೆನೋ, ಅಥವಾ ದಚ್ಚು ಫ್ಯಾನ್ಸ್ ಒಂದ್ ಕಡೆ ರೆಡಿ ಮಾಡ್ಕೋಬೇಕಾಗಿರುವಂಥದ್ದು. ನೋಡಿ, ಒಂದು ಕ ಪ್ರಮುಖವಾಗಿ ಗಮನಿಸಬೇಕಾಗಿರುವ ಏನಪ್ಪಾ ಅಂತಂದ್ರೆ ಯಾವ ಕಟೌಟು ಯಾವ ರೀತಿಯಾಗಿರಬೇಕು, ಏನು ಕತೆ, ಯಾವ ಥಿಯೇಟರ್, ಮೇನ್ ಥಿಯೇಟರ್ ಅಲ್ಲಿ ಆಗಿರ್ಬೋದು ಒಂದು ಕಡೆ. ಯಾಕಂದ್ರೆ ಈ ಹನ್ನೊಂದನೇ ತಾರೀಕು ನೈಟಿಂದಾನೇ ಆರಂಭ ಆಗ್ಬಿಟ್ಟಿರುತ್ತೆ. ಪಟಾಕಿ ಹಾರಿಸೋದಾಗಿರ್ಬೋದು, ಹಾಲಿನ ಅಭಿಷೇಕ ಆಗಿರ್ಬೋದು, ಡೆವಿಲ್ ಅಭಿಮಾನಿಗಳ ಆರ್ಭಟ ನಿಜವಾಗ್ಲೂ ಕೂಡ ಅವತ್ತಿನ ದಿನ ಪೊಲೀಸ್ ಅಧಿಕಾರಿಗಳಿಗಂತೂ, ಪೊಲೀಸ್ ಇಲಾಖೆಗಾಗಿರ್ಬೋದು ಸಾಕಷ್ಟು ಒಂದು ರೀತಿಯಾಗಿ ಡಬಲ್ ಕೆಲಸ ಇರುತ್ತೆ. ಸೊ ಯಾವುದೇ ಆದರೂ ಕೂಡ ಏನೇ ಆದರೂ ಕೂಡ ಅಭಿಮಾನಿಗಳಲ್ಲಿ ಒಂದು ರೀತಿಯಾದಂಥ ಮನವಿ. ಸೊ ಯಾಕೆ ಅಂತಂದ್ರೆ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು, ಎಲ್ಲ ದರ್ಶನ ಅಭಿಮಾನಿಗಳು ಗಮನಿಸಲೇಬೇಕಾಗಿರುವಂಥದ್ದು. ಸೊ ಎಲ್ಲರೂ ಕೂಡ ಒಂದಿಷ್ಟು ಒಂದು ರೀತಿಯಾದಂಥ ಮನವಿ ಏನಪ್ಪಾ ಅಂತಂದ್ರೆ, ಯಾವುದೇ ಕಾರಣಕ್ಕೂ ನಟ ದರ್ಶನ್ ಅವರ ಹೆಸರು ಇಲ್ಲಿ ಹಾಳಾಗಬಾರ್ದು. ನಾವು ಸಿನಿಮಾವನ್ನು ಥಿಯೇಟ್ರಿಗೆ ಹೋಗ್ತೀವಿ ಅಂತಂದಾಗ ಅಲ್ಲಿ ನೂಕು ನೂಗಲಾಗಿರ್ಬೋದು, ಅಥವಾ ಥಿಯೇಟ್ರ್ನಲ್ಲಿ ಒಂದಿಷ್ಟು ದಾಂಧಲಿ ಮಾಡುವಂಥದ್ದಾಗಿರ್ಬೋದು, ಅದರ ಜೊತೆಗೆ ಆ ಥಿಯೇಟ್ರ್ನಲ್ಲಿರುವಂಥ ಗ್ಲಾಸ್ಗಳನ್ನು ಒಡೆಯೋದಾಗಿರ್ಬೋದು. ಈ ರೀತಿಯಾಗಿ ಹುಚ್ಚಾಟ ಯಾವುದೇ ಕಾರಣಕ್ಕೂ ಮಾಡೋಕ್ಕೋಗಬೇಡಿ. ಯಾಕೆ ಅಂತಂದರೆ ಇಲ್ಲಿ ದರ್ಶನ್ ಅವರ ಸಿನಿಮಾವನ್ನು ಗೆಲ್ಲಿಸಬೇಕಾಗಿದೆ, ಅವರ ಸಿನಿಮಾವನ್ನು ಕಣ್ತುಂಬಿಕೊಳ್ಬೇಕಾಗಿದೆ, ಅವರ ಸಿನಿಮಾವನ್ನು ಪ್ರಮುಖವಾಗಿ ಹೌದಪ್ಪ ಒಂದು ಒಳ್ಳೆ ಸಿನಿಮಾವನ್ನು ಕೊಟ್ಟಿದ್ದಾರೆ, ಒಂದು ರೀತಿಯಾದಂಥ ಸಂದೇಶವನ್ನು ಕೊಟ್ಟಿದ್ದಾರೆ ಅಂತ ನಾವು ಎಲ್ಲರೂ ಕೂಡ ಪ್ರಮುಖವಾಗಿ ಜಗಕ್ಕೆ ಒಂದು ಕಡೆ ಸಾರಬೇಕಾಗಿದೆ. ಸೊ ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಹೌದಪ್ಪ ಈ ರೀತಿಯಾಗಿ ಆಗ್ತಾ ಇದೆ, ಆ ರೀತಿ ಆಗ್ತಾ ಇದೆ, ದರ್ಶನ್ ಅಭಿಮಾನಿಗಳು ನಾವು ಏನ್ ಬೇಕಾದ್ರೂ ಕೂಡ ಮಾಡಿದ್ರೆ ನಡೆಯುತ್ತೆ, ನಾವು ಹಂಗೆ ಮಾಡಿದ್ರು ನಡೆಯುತ್ತೆ, ಹಿಂಗೆ ಮಾಡಿದ್ರೆ ನಡೆಯುತ್ತೆ ಅಂತಂದ್ರೆ ಒಂದು ರೀತಿಯಾಗಿ ದರ್ಶನ್ ಅವರಿಗೆ ಕಳಂಕ ತರುವಂಥ ಕೆಲಸ ಮಾಡಕ್ ಹೋಗಬೇಡಿ. ಅಭಿಮಾನಿಗಳ ಹೆಸರಿನಲ್ಲಿ ಯಾರಾದರೂ ಈ ರೀತಿಯಾಗಿ ಮಾಡ್ತಾ ಇದ್ರೆ ಅವ್ರನ್ನ ಪೊಲೀಸ್ ಇಲಾಖೆಗೋ ಅಥವಾ ಅಲ್ಲಿರುವಂಥ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಯಾರಿರ್ತಾರೆ ಅವ್ರನ್ನ ಒಪ್ಪಿಸುವಂಥ ಕೆಲಸ ಮಾಡಿ. ಅದರ ಜೊತೆಗೆ ಯಾವುದೇ ಕಾರಣಕ್ಕೂ ಕಾನೂನನ್ನು ಕೈಗೆತ್ಕೊಳ್ಕೋಬೇಡಿ. ಥಿಯೇಟರ್ಗಳಲ್ಲಿ ಒಂದು ಕಡೆ ಪಟಾಕಿ ಹಾರಿಸೋದಾಗಿರ್ಬೋದು, ಮುಂದೆ ನೀವು ಏನು ಆರ್ಭಟ ಮಾಡ್ತೀರೋ ಮಾಡಿ, ಅದು ಅದ್ಭುತವಾಗಿ ಹೌದಪ್ಪ ದರ್ಶನ ಅಭಿಮಾನಿಗಳು ಅಂತಂದ್ರೆ ನಿಜವಾಗ್ಲೂ ಕೂಡ ಹೆಮ್ಮೆ ಪಡಬೇಕು, ಆ ರೀತಿಯಾಗಿ ಮಾಡಿ. ಅದನ್ನು ಹೊರತುಪಡಿಸಿ ಸೊ ಕೆಲವೇ ದಿನಗಳು ಮಾತ್ರ ಉಳಿದಿದ್ದೀರಿ, ಅದಕ್ಕೋಸ್ಕರ ಮನವಿಯನ್ನು ಮಾಡ್ತಾ ಇರುವಂಥದ್ದು. ಯಾಕಂದರೆ ಸಾಕಷ್ಟು ಹುಚ್ಚತನವನ್ನು ಮಾಡುವಂಥದ್ದಾಗಿರ್ಬೋದು, ಸಾಕಷ್ಟು ಮೊಂಡತನ ಅಂಥದ್ದಾಗಿರ್ಬೋದು, ಒಂದು ಕಡೆ ಬೇರೆ ರೀತಿಯಾದಂಥ ಒಂದಿಷ್ಟು ಅಹಂಕಾರವನ್ನು ತೋರಿಸುವಂಥ ಮಾತುಗಳನ್ನು ಇದೀಗ, ಯಾಕಂದರೆ ಬೇರೆ ಬೇರೆ ಫ್ಯಾನ್ಸ್ ವಾರ್ ಕೂಡ ಅಲ್ಲಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಮ್ಮಲ್ಲಿ ಒಂದಿಷ್ಟು ಮನವಿ ಅನ್ನುವಂಥ ಲೆಕ್ಕಾಚಾರ ಪ್ರಮುಖವಾಗಿ. ಅದರ ಜೊತೆಗೆ ಥಿಯೇಟರ್ ಮುಂದೆ ಆರಡಿ ಕಟ್ಔಟ್ ಅಲ್ಲಿ ಒಂದು ಕಡೆ ದರ್ಶನವನ್ನ ನೋಡೋದಕ್ಕೆ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಹವಾ ಇದೆ. ಯಾಕೆ ಹೇಳಿ, ದರ್ಶನ್ ಅಂತಂದ್ರೆ ಅದೊಂದು ಬ್ರ್ಯಾಂಡ್ ರೀ, ನಿಜವಾಗ್ಲೂ ಕೂಡ this is brand. ಆ ಬ್ರ್ಯಾಂಡನ್ನು ಇಟ್ಟುಕೊಂಡು ಒಂದು ಕಡೆ ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ಆ ಸಿನಿಮಾವನ್ನ ಗೆಲ್ಲುತ್ತಾ ನಿಜವಾಗ್ಲೂ ಎಲ್ಲರೂ ಕೂಡ ಈಗ ಕಾಯ್ತಾ ಇರುವಂಥದ್ದು. ಸ್ಯಾಂಡಲ್ವುಡ್ನಲ್ಲಿ ಸಾಕಷ್ಟು ಜನ ಅಂತಿರ್ತಾರೆ, ಆ ಡೇಟಲ್ಲಿ ಸಿನಿಮಾ ಏನಾದರೂ ರಿಲೀಸ್ ಮಾಡಬೇಕಾ ಬೇಡವಾ, ಯಾಕೆ ಅಂತಂದ್ರೆ ನಾವು ಡೆವಿಲ್ ಮುಂದೆ ಬರೋದು ಆ ಬೇಡವಾ ಅನ್ನುವಂಥದ್ದು. ಸೊ ಅದೆಲ್ಲವೂ ಕೂಡ ಏನೂ ಇರೋದಿಲ್ಲ. ನಿಮ್ಮ ನಿಮ್ಮ ಸಿನಿಮಾಗಳು ನಿಮಗೆ, ಯಾಕಂದರೆ ಒಳ್ಳೆ ಕಂಟೆಂಟ್ ಇದ್ದರೆ ಒಳ್ಳೆ ಸಿನಿಮಾಗಳು ಓಡುತ್ತೆ ಅಥವಾ ಇಲ್ಲ. ಇನ್ನೊಂದು, ದರ್ಶನ ಅಭಿಮಾನಿಗಳು ಸಾಕಷ್ಟು ಜನ ಈಗಾಗಲೇ ಒಂದಿಷ್ಟು ಟಿಕೆಟನ್ನು ಹಂಗೆ ಖರೀದಿ ಮಾಡಬೇಕು, ಹಿಂಗೆ ಖರೀದಿ ಮಾಡಬೇಕು, ಇಷ್ಟರ ಮಟ್ಟಿಗೆ ನಾವು ಫಸ್ಟ್ ಡೇ ಫಸ್ಟ್ ಶೋ ನೋಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಕಾಯ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಕುತೂಹಲ ಇದೆ, ಆ ಕುತೂಹಲದಲ್ಲಿ ನಾವು ಕೂಡ ಇದ್ದೀವಿ. ಸೊ ಅದಕ್ಕೋಸ್ಕರ ಪ್ರಮುಖವಾಗಿ ನಿನ್ನೆ ಒಂದಿಷ್ಟು ಬಂದಿರುವಂಥ ಅಪ್ಡೇಟ್ ಗಮನಿಸ್ತಾ ಹೋದರೆ, ವಿಜಯಲಕ್ಷ್ಮಿ ದರ್ಶನ್ ಅವರು ಕೂಡ ಒಂದು ರೀತಿಯಾಗಿ ಎಲ್ಲ ದರ್ಶನ್ ಅವರ ತೂಗುದೀಪ ಅವರ ಅಭಿಮಾನಿಗಳ ಒಂದಿಷ್ಟು ಅಧ್ಯಕ್ಷರು ಉಪಾಧ್ಯಕ್ಷರ ಜೊತೆ ಒಂದಿಷ್ಟು ಮೀಟಿಂಗನ್ನು ಮಾಡಿದ್ದಾರಂತೆ. ಒಂದಿಷ್ಟು ಮೀಟಿಂಗಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ ಕೂಡ ಮಾತಾಡಿರ್ತಾರೆ. ಯಾವ ರೀತಿಯಾದಂಥ ಸಿನಿಮಾಗಳನ್ನು ಪ್ರಮೋಷನ್ ಮಾಡಬೇಕು, ಏನು ಕತೆ, ಹೆಂಗೆ ಮಾಡಬೇಕು, ಏನು ಕತೆ, ಯಾವ ಅಭಿಮಾನಿಗಳನ್ನು, ಅಂದರೆ ಪ್ರಮುಖವಾಗಿ ಅಭಿಮಾನಿಗಳಲ್ಲೂ ಕೂಡ ಮನವಿಯನ್ನು ಮಾಡ್ಕೊಂಡಿರ್ತಾರೆ. ಯಾವುದೇ ಕಾರಣಕ್ಕೂ ಹುಚ್ಚಾಟತನ ಒಂದು ಕಡೆ ಉದ್ದಟ್ಟತನ ತೋರಕ್ಕೆ ಹೋಗಬೇಡಿ, ದರ್ಶನ್ ಅವರ ಹೆಸರನ್ನು ಹಾಳು ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಬಹಳ ನೀಟಾಗಿ ಒಂದು ರೀತಿಯಾಗಿ ಶಾಂತ ರೀತಿಯಾಗಿ ಒಂದು ಕಡೆ ಹಬ್ಬದ ವಾತಾವರಣ ನಿರ್ಮಾಣ ಆಗುತ್ತಲ್ಲ, ಅದೇ ರೀತಿ ಆಗಿರಲಿ. ಸೊ ಯಾವುದೇ ರೀತಿಯಾದಂಥ ಒಂದು ಕಡೆ ಕಾನೂನನ್ನ ಕೈಗೆ ಎತ್ಕೊಳ್ಳುವಂಥ ಕೆಲಸ ಮಾಡಕ್ ಹೋಗ್ಬೇಡಿ.